Made in political circles and said how Siddaramaiah has been asked to go to Pakistan. Certain of the FIRs were registered in the 2.5 years.
Not saying every statement is a crime, but what I was trying to say is it causes damage to somebody's reputation and there is nothing to control it. You see, you cannot keep, now somebody says, for example, I am going back to my own incident, don't get me wrong. Somebody calls me a murderer for the death of somebody who is not connected. Finally, investigation shows that there is nothing with that. How do I get back what is lost? So if your freedom of speech cannot be stretched to allow damage to individual reputation and dignity, which cannot be restored, it's irreparable damage. That is what I am saying. So the balance must be maintained, isn't it? I am not in support of criminalizing everything and putting people into jail. I am not saying that should be done. Not at all. As a lawyer, I can't agree to it. End of the day, our fundamental rights are most sacrosanct. But some duty must be cast on these fellows who live their entire political life is based on rhetoric, false narratives. Now every day you look at the social media, something which is not there through artificial intelligence is created and people are disturbed. And they will create anything they want. See, one political narrative that has been built is based on what? Pakistan, Afghanistan, Muslim, this is all, is it allowed in this country? Cannot be allowed. We have to go on constitutional principles. So how do you regulate this? Is the challenge, it is a challenge. But as we evolve as a society, become more mature as a democracy, then these things must be regulated.
Two more follow-up questions.
ಕೊಲೆಗೆ ಬಳಸಿರುವಂಥ ವೆಪನ್ ಸಿಗಬೇಕು, ಬಳಸಿರೋ ವ್ಯಕ್ತಿಯನ್ನ ಮೇಲೆ ಎವಿಡೆನ್ಸ್ ಸಿಗಬೇಕು, ಮೋಟಿವ್ ಇರಬೇಕು, ಎಲ್ಲ ಎಲ್ಲ ಸೆಟ್ ಆಗಿದೆ. ಈ ತನಿಖೆ ಅಧಿಕಾರಿಗಳು ಯಾರಿದ್ದಾರೆ, ತನಿಖೆ ಮಾಡುವಂಥವ್ರು, ಅವ್ರಿಗೆ ಇವತ್ತುವರೆಗೂ ಕೂಡ ಅದನ್ನ ಅರ್ಥ ಮಾಡ್ಕೊಳ್ಳುವಂಥ ಓರಿಯಂಟೇಷನ್ ಆಗಿದೆ. ನಾನು ಇನ್ಫ್ಯಾಕ್ಟ್ ನನ್ನ ಸೀನಿಯರ್ ಕೌನ್ಸಿಲ್ ಡೆಸಿಗ್ನೇಷನ್ ಮಾಡುವಾಗ ಪ್ರಶ್ನೆ ಕೇಳಿದರು one of the committee members, ಯಾಕೆ ಇವತ್ತು 97% ಅಕ್ವಿಟಲ್ ಆಗಿದೆ. CBI, ED ಎಲ್ಲ ಸಂಸ್ಥೆಗಳು ಹೆಸರಿಗೆ ಭಾಳ ದೊಡ್ಡ ದೊಡ್ಡದಾಗಿದೆ ಹೆಸರು. ಎಷ್ಟು ಕನ್ವಿಕ್ಷನ್ ಆಗಿದೆ ಇವತ್ತು ಇಡಿನಲ್ಲಿ? ಇಡಿನವರು ದಾಖಲೆ ಮಾಡಿರುವಂಥ ಪ್ರಕರಣಗಳು 1% ಕೂಡ ಕನ್ವಿಕ್ಷನ್ ಆಗಿಲ್ಲ, ಆಗೋದು ಇಲ್ಲ ನೀವು ಬಂದಿಟ್ಕೊಂಡು. ಯಾಕಂದರೆ ಕೋರ್ಟ್ಗಳಲ್ಲಿ ಬೇಕಿರುವಂಥದ್ದು ಇದೆಯಲ್ಲ, ಇವ್ರಿಗೆ ಅವ್ರ ಪರ್ಸೆಪ್ಷನ್ ಮೇಲೆ ಹೋಗ್ತಾರೆ, ಅವ್ರಿಗೇನು ಅನಿಸ್ತದೆ ಅದನ್ನ ಹೇಳೋದು. ಆಮೇಲೆ ನಾನು ನೋಡ್ತಾ ಇದ್ದೆ ಮೊನ್ನೆ ಟಿವಿನಲ್ಲಿ, ಯಾವ ಒಬ್ಬರು ತನಿಖೆ ಮಾಡಿ ಚಾರ್ಜ್ ಶೀಟ್ನ ತಗೊಂಡೋಗಿ ದೇವ್ರ ಗುಡಿಯಲ್ಲಿ ಇಡ್ತಾ ಇದ್ದಾರೆ, ಅಂದರೆ ಪ್ರಾರ್ಥನೆ ಮಾಡ್ತಾ ಇದ್ದೆ ಕನ್ವಿಕ್ಷನ್ ಆಗಲಿ ಅಂತ ಪೊಲೀಸ್ನವರು. ಈ ಸಿಸ್ಟಮ್ನಲ್ಲಿ ನಾವು ಯಾವ ಕಾರಣಕ್ಕೂ ಪ್ರಾಸಿಕ್ಯೂಷನ್ ಸಕ್ಸಸ್ ಆಗಕ್ಕೆ ಸಾಧ್ಯ ಇಲ್ಲ. ಕೋರ್ಟ್ಗಳು ಕ್ವಾಶ್ ಮಾಡುವಾಗ ಕಂಪ್ಲೇಂಟ್ ದೂರಿನಲ್ಲಿ ಇರುವಂಥ ಅಂಶಗಳು ಈ ಅಪರಾಧಗಳನ್ನ ಹೊರ ಹಾಕುತ್ತಾ ಇಲ್ವಾ ಅಂತೇಳಿ ನೋಡ್ತಾರೆ. ಈಗ ನಾನೇ ನೂರಾರು ಕೇಸ್ಗಳು FIRಗಳನ್ನ ಚಾಲೆಂಜ್ ಮಾಡಿ ಬಹುಶಃ ಕ್ವಾಶಿಂಗ್ ಆಗಿರುತ್ತೆ. ಕಾಗ್ನಿಸಬಲ್ ಅಫೆನ್ಸ್ ಆಗಿದೆಯಾ ಇಲ್ವಾ ಅಂತ ಹೇಳುವಂಥದ್ದನ್ನ ಗಮನಿಸ್ತಾರೆ. ಇಲ್ಲ ಅಂತ ಹೇಳಿದ್ರೆ ಕ್ವಾಶ್ ಮಾಡ್ತಾರೆ. ಯಾಕಂದ್ರೆ ಅನ್ನೆಸೆಸರಿಲಿ ಇನ್ನೋಸೆಂಟ್ ಪರ್ಸನ್ ಮೇಲೆ ಪ್ರಾಸಿಕ್ಯೂಷನ್ ಆಗಬಾರ್ದು. ಅದೇ ಸಂದರ್ಭದಲ್ಲಿ ನೀವು ಹೇಳ್ತಾ ಇರುವಂಥ ಅಪರಾಧಗಳು ಬಹಳ, it's an offence against society. So ಅಂಥದ್ರಲ್ಲಿ ಖಂಡಿತವಾಗಿ ಪೊಲೀಸ್ನವರ ಲೋಪಗಳನ್ನು ಗುರುತಿಸಿ, ಈಗ ಎಕ್ವಿಟಲ್ ಕಮಿಟಿ ಮಾಡಿದ್ದಾರೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ಮೇಲೆ. ಎಕ್ವಿಟಲ್ ಕಮಿಟಿಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವುದೇ ಕೇಸ್ನಲ್ಲಿ ಬಿಡುಗಡೆ ಖುಲಾಸೆ ಕೊಟ್ಟರೆ ಆರೋಪಿಗಳು ಯಾರು ತನಿಖೆ ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಆಗ್ತದೆ. ಸೊ ಅದೊಂದು ಈಗ ಸಿಸ್ಟಮ್ ಶುರುವಾಗಿರೋದ್ರಿಂದ ಸ್ವಲ್ಪ ಗಂಭೀರವಾಗಿ ತನಿಖೆ ಆಗ್ತದೆ. ಎರಡನೇದು, ಈ FIR quash ಆಗೋದ್ರ ಬಗ್ಗೆ ಕೂಡ ಈ ಥರ ಒಂದು ಸಮಿತಿ ಅನ್ನ ಮಾಡಿ ಅಂಥವ್ರು ಗುರುತಿಸ್ಬೇಕು, ಯಾರು ರಿಜಿಸ್ಟರ್ ಮಾಡಿದ್ದಾರೆ, ಯಾಕೆ ಈ ಕಂಪ್ಲೇಂಟಲ್ಲಿ ಇಷ್ಟು ಲೋಪಗಳಿದೆ, ಇದ್ರೂ ಕೂಡ ಯಾಕೆ ಅವ್ರು ಈ ಥರ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಅಂತ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಅಂತ ಹೇಳುವಂಥದ್ದು. ಮತ್ತೆ ಈ ಸಂಸದರ ವಿಚಾರ ತಾವು ತಂದಾಗ
ಮತ್ತೆ ಎದುರಾಳಿ ಅವನು ಖಾಸಗಿ ವಕೀಲರ ಪರ ಹೋಗ್ತಾರೆ. ಈ ಸರ್ಕಾರ ವಕೀಲರು ಹಾಕೋ ಕೇಸು ತುಂಬಾ ವೀಕ್ ಆಗ್ತಾ ಇದ್ದಾವೆ, ಅವನು ಫೇಲ್ ಆಗ್ತಾನೆ, ಮತ್ತು ಅವ್ನು ನ್ಯಾಯ ಸಿಗಲ್ಲ. ಈ ಥರದ್ದು ಕಾಮನ್ ಆಗಿರೋ ಎಲ್ಲ ಕಡೆ ಕೇಳಬಾರ್ದು ಅಂತ ಈ ಥರದ್ದು. ಇದನ್ನ ಮತ್ತೆ ರಿಫಾರ್ಮ್ಸ್ ವಿಷಯಕ್ಕೆ ಬಂದರೆ ಯಾವ ಥರ ರಿಫಾರ್ಮ್ ಮಾಡ್ಬೋದು ಅಂತ ಒಂದು. ಮತ್ತೆ ಇಂಥ ವಿಷಯಗಳಲ್ಲಿ ಈ ಕಳೆದ ನಿಮ್ಮ ಅವಧಿಯಲ್ಲಿ ಸರ್ಕಾರ ಮತ್ತು ನ್ಯಾಯಾಂಗ ಎರಡು ನಡುವೆ ಯಾವ್ದಾದ್ರು ಒಂದಷ್ಟು ಘರ್ಷಣೆಗಳು ಅಂದರೆ ಕಾನ್ಫ್ಲಿಕ್ಟ್ ಏನಾದ್ರು ಆ ಥರದ್ದು ಏನಾದ್ರು ನೀವು ನಿಮ್ಮ ಅನುಭವಕ್ಕೆ ಬಂದಿದೆಯಾ? ಯಾವುದನ್ನ ಸುಧಾರಣೆ ಮಾಡಬೇಕು ಅಂತ ನಿಮ್ಮ ಸಲಹೆ ಸರ್ಕಾರ ಕೊಟ್ಟಿದ್ದೀರಿ? ಇಂಥ ಸಾಮಾಜಿಕ ಸಮಸ್ಯೆಗಳು ಎದುರಾದಾಗ ಯಾವ ಥರ ಮಾಡಬೇಕು ಅಂತ ಏನಾದ್ರು ಸಲಹೆ ಕೊಟ್ಟಿದ್ದೀರಾ ದಯವಿಟ್ಟು?
ಸರ್ಕಾರಿ of speech can't be above freedom of life and liberty. So when somebody is damaging my reputation, he is damaging my right to life. Therefore, we have to weigh these rights and balance it. So how do we do it is a very big question mark. Of course, consultative mechanism we have to all agree with and go for it. I mean, press club is a very integral part of our democratic polity. It's the unnamed fourth pillar of democracy, executive, legislature, judiciary, and the media, press. So therefore, is a big, very big stakeholder in our system. We must consult them, we must consult civic society, consult everybody and do it.
ಪೊನ್ನಣ್ಣನವರೇ, ತಾವು ದಶಕಗಳ ದಾಖಲೆ ನೋಡಿದರೆ ಕೊಡಗಿನಿಂದ ಯುವ ಶಾಸಕರಾಗಿದ್ದೀರ. ಈಗ ಕೊಡಗಿಗೆ ಹೋಲಿಸಿದರೆ, ಹೈದರಾಬಾದ್ ಕರ್ನಾಟಕ, ಉತ್ತರ ಕರ್ನಾಟಕಕ್ಕೆ ಹೋಲಿಸಿದರೆ ದಕ್ಷಿಣ ಕೊಡಗು ಬಹಳ ಹಿಂದುಳಿದಿದೆ. ಮೊದಲು ಸರ್ಕಾರದವರು ಕೊಡಗಿನಲ್ಲಿ ಜೇನು ಕೃಷಿಗೆ ಬಹಳ ಆದ್ಯತೆ ಕೊಡ್ತಾ ಇದ್ರು. ಈಗ ಇಂಡಸ್ಟ್ರಿ ಡಿಪಾರ್ಟ್ಮೆಂಟಲ್ಲಿ ಇತ್ತು, ಅದೇ ತೋಟಗಾರಿಕೆ ಇಲಾಖೆಗೆ ಹೋದ್ಮೇಲೆ ಅದು ಬಂದಾಗಿತ್ತು. ಎರಡನೇದು ಟೂರಿಸಂಗೇನೂ ಬಹಳಷ್ಟು ಇದು ಕೊಡ್ತಾ ಇದ್ರು. 5 ವರ್ಷದ ಹಿಂದೆ ಬಹಳ ದೊಡ್ಡ ಕಾರ್ಯಕ್ರಮ ಇತ್ತು ಕೊಡಗಿನಲ್ಲಿ ಟೂರಿಸಂಗೆ ಸಂಬಂಧಪಟ್ಟಂತೆ. ಮತ್ತೆ ಎರಡನೇದು ಏನಂದ್ರೆ ಇಂಡಸ್ಟ್ರಿಗೆ ಬಹಳ ಹಿನ್ನಡೆ ಆಗ್ತಾ ಇದೆ. ಇರುವ ಇಂಡಸ್ಟ್ರಿಗಳೆಲ್ಲ ರೋಗಗ್ರಸ್ತ ಆಗ್ತಾ ಇದೆ. ಸೊ ತಾವೀಗ ಯುವಕರಾಗಿದ್ದೀರಾ, ಸೊ ಅದಕ್ಕೆ ಈ ಒಂದು ಅಭಿವೃದ್ಧಿ ಬಗ್ಗೆ ತಮ್ದೇನಾದರೂ ಆಕ್ಷನ್ ಪ್ಲಾನ್ ಏನಾದರೂ ಮಾಡುವ ಐಡಿಯಾ ಇದೆಯಾ ಈ ಮೂರ್ನಾಲ್ಕು ವಿಷಯಗಳಲ್ಲಿ? ಮತ್ತೆ ಇದು ಜನರಲ್ ಆಗಿ ಕೇಳೋದು ನಾನು, ಎಲ್ಲ ಜಿಲ್ಲೆಗಳಲ್ಲಿ ಒಂದು ಕಾನೂನು ಇದ್ರೆ ಕೊಡಗಿನೇ ಸಪರೇಟ್ ಇದೆ. ಉದಾಹರಣೆಗೆ ಸೇಂದಿ ಮತ್ತೆ ಮರ ಕಡಿಯುವ ವಿಚಾರದಲ್ಲಿ ಒಂದು ಸ್ವಲ್ಪ ಸರಳತೆ ಬಗ್ಗೆ ತಾವು ಮತ್ತೆ ಒಂದು ಏನಾದರೂ ಕ್ರಮ ತೆಗೆದುಕೊಂಡ್ರೆ ಒಳ್ಳೇದಿತ್ತು. ತಮ್ಮ ಈಗ ಅವಧಿ ಅರ್ಧ ವರ್ಷ ಅರ್ಧ ಅವಧಿ ಆಯಿತು. ಈ ಅವಧಿಯಲ್ಲಿ ಕೊಡಗಿನ ಒಂದು ಅಭಿವೃದ್ಧಿಗಾಗಿ ಒಂದು ಆಕ್ಷನ್ ಪ್ಲಾನ್ ಮಾಡಬೇಕು ಅಂತೇಳಿ ನಾನು ಹೇಳ್ತೀನಿ. ಅದಕ್ಕೆ ನಿಮ್ಮ ಅಭಿಪ್ರಾಯ?
ಇಲ್ಲ, ಖಂಡಿತ ನೀವು ಹೇಳ್ತಾ ಇರೋದು ಸರಿ ಇದೆ. ಹಿಂದುಳಿದಿದೆ ಕೊಡಗು ಜಿಲ್ಲೆ. ಬಹುಶಃ ಬೆಂಗಳೂರಿನಲ್ಲಿ ಜನ ತಿಳ್ಕೊಂಡಂಥ ರೀತಿ ಅಥವಾ ಸರ್ಕಾರದ ಅಧಿಕಾರಿಗಳು ತಿಳ್ಕೊಂಡಂಥ ರೀತಿ ಅಂತೂ ಖಂಡಿತವಾಗಿಲ್ಲ. ಬಡತನ ಇದೆ, ಹಿಂದುಳಿದ ಪ್ರದೇಶವಾಗಿ ಖಂಡಿತವಾಗಿ ನಾವು ಗುರುತಿಸ್ಬೋದು. ಆದರೆ ಅದಕ್ಕೆ ಕಾರಣಗಳಂತ ನಾನು ಇವಾಗ ಹೇಳಕ್ ಹೋಗೋದಿಲ್ಲ. ಯಾಕೆ ಹಿಂದುಳಿದಿದೆ ಅಂತ ಹೇಳೋದು ಕಾರಣ ಬೇಕಲ್ಲ. ಅಧಿಕಾರ ನಡೆಸಿದವ್ರು ಯಾರು ಇಷ್ಟು ವರ್ಷ ಅಂತ ಹೇಳುವಂಥದ್ದು ನಾವು ಪ್ರಶ್ನೆ ಮಾಡಬೇಕು. ಆದರೆ ನನ್ನ ಆಲೋಚನೆ, ಈಗ ತಾವು ಕೊಟ್ಟಂಥ ಈಗ ಜೇನು ಕೃಷಿ, ಈ ಬಾರಿಯ ಬಡ್ಜೆಟ್ನಲ್ಲಿ ಜೇನು ಕೃಷಿಗೆ ಆದ್ಯತೆಯನ್ನು ಕೊಟ್ಟು ಅದಕ್ಕೆ ಒಂದು ಬಡ್ಜೆಟ್ ಅಲೋಕೇಶನ್ ಕೂಡ ನಮ್ಮ ಸರ್ಕಾರ ಮಾಡಿದೆ. ಮತ್ತು ಮೊನ್ನೆ ಕೂಡ ಒಂದು ಅದಕ್ಕೆ ಅಧ್ಯಯನ ಆಗಬೇಕು, ಯಾವ ರೀತಿ ಇದನ್ನು ಮತ್ತೆ ಚಾಲನೆ ಕೊಡುವಂಥದ್ದು ಅಂತ ಹೇಳುವಂಥದ್ರ ಬಗ್ಗೆ ಮಾಡಿದೆ. ಮತ್ತು ಹಲವಾರು ಸೂಕ್ಷ್ಮವಾದಂಥ ವಿಚಾರ ಬುಡಕಟ್ಟ ಜನಾಂಗಗಳಿಗೆ ಸೇರಿದಂತೆ, ಪರಿಶಿಷ್ಟ ಜಾತಿಗಳಿಗೆ ಸೇರಿದಂತೆ ನಮ್ಮ ಭಾಗದಲ್ಲಿರುವಂಥದ್ದು ಕೂಡ ಹೊಸ ನೀತಿಗಳನ್ನು ರೂಪಿಸಿ ಅವರಿಗೆ ಅನುಕೂಲ ಕೊಡುವಂಥ ಕಾರ್ಯಕ್ರಮಕ್ಕೂ ಕೂಡ ನಾವು ಮಾಡಿದ್ವಿ. ಮುಂದೆ ಅದೆಲ್ಲವನ್ನ ಚಾಲನೆಗೆ ತರಕ್ಕೆ ಎಷ್ಟು ಚಾಲನೆ ತರಕ್ಕಾಗುತ್ತೆ ಅಷ್ಟು ಕೂಡ ಚಾಲನೆಯಲ್ಲಿ ತರುವಂಥ ಕೆಲಸವನ್ನು ಮಾಡ್ತೀವಿ. ಮತ್ತು ಈಗ ತಾವು ಹೇಳಿದಂತೆ ಟೂರಿಸಮ್, ಈಗ ಟೂರಿಸಮ್ಗೆ ಬಂದಾಗ ಅಲ್ಲಿ ಜನಾಭಿಪ್ರಾಯವನ್ನು ಕೂಡ ನಾವು ತಿಳ್ಕೊಬೇಕು. ಜನಾಭಿಪ್ರಾಯ ಎರಡು ಥರ ಇದೆ. ಹೆಚ್ಚು ಜನ ಒತ್ತಡ ಆಗಿಬಿಟ್ಟಿದೆ, ಈಗಾಗಲೇ ಹೊರಗಿನ ಜನ ಬರ್ತಾ ಇದೆ. ಈಗ ನನಗೆ ದಿನಾ ಒಂದು ಮನವಿ ಬರುತ್ತೆ, ಏನಂತ ಹೇಳಿದ್ರೆ ಕೆಲವು ಭಾಗದಲ್ಲಿ, ನೀಲಗಿರಿಸ್ ಭಾಗದಲ್ಲಿ, ಊಟಿನಲ್ಲೆಲ್ಲ 250-300ಕ್ಕಿಂತ ಹೆಚ್ಚು ವಾಹನಗಳನ್ನ ಬಿಡೋದಿಲ್ಲ, ಇಲ್ಲಿ ಯಾಕೆ ಮಾಡಬಾರ್ದು ಅಂತ ಹೇಳುವಂತಂದ್ರೆ ಜನ ಬರುವಂಥದ್ದನ್ನು ತಡೆಗಟ್ಟಬೇಕು ಅಂತ ಹೇಳುವಂಥದ್ದು ಕೂಡ ಜನರಲ್ಲಿದೆ. ಅದಕ್ಕೆ ಕಾರಣ ಏನಂತ ಹೇಳಿದ್ರೆ ಹೆಚ್ಚು ವಾಹನಗಳ ಒತ್ತಡ, ಹೆಚ್ಚು ಜನರ ಒತ್ತಡ, ಅಲ್ಲಿ ಎದುರಿಸುವಂಥ ಮೂಲಭೂತ ಸೌಕರ್ಯಗಳಿಲ್ಲ. ಈಗ ರಸ್ತೆಗಳು ಕೂಡ ಈ ಮಳೆಯಿಂದಾಗಿ 2-3 ವರ್ಷಕ್ಕೊಂದ್ಸತಿ ನಾವು ರಸ್ತೆಗಳು ಮಾಡಲೇಬೇಕು, ಇಲ್ಲಾಂದರೆ ರಸ್ತೆಗಳು ಕೆಟ್ಟೋಗ್ತದೆ. ಅದ್ರ ಮೇಲೆ ಈ ವಾಹನಗಳ ಒತ್ತಡ, ವೆಹಿಕಲ್ಸ್ ಒತ್ತಡ ಬಂದರೆ ಅಲ್ಲಿಯ ಸ್ಥಳೀಯರಿಗೆ ಬದುಕಿಗೆ ತೊಂದರೆ ಆಗುತ್ತೆ ಅಂತ ಹೇಳುವಂಥ ಅಭಿಪ್ರಾಯ ಇದೆ. ಅದರ ಜೊತೆಗೆ ನಾವು ಇರುವಂಥದ್ದೇ ಒಂದು ನಮಗೆ ಅಲ್ಲಿ ಟೂರಿಸಮ್, ಯಾಕಂದರೆ ಪ್ರಕೃತಿಯ ಒಂದು ಸೌಂದರ್ಯ ಏನಿದೆ ಅದನ್ನು ನೋಡ್ಲಿಕ್ಕೆ ಜನ ಬರ್ತಾರೆ. ಇದೆರಡನ್ನ ಕೂಡ ನಾವು ಸಮತೋಲನ ಮಾಡಿ, ಅಂದರೆ ಬ್ಯಾಲೆನ್ಸ್ ಮಾಡಿ ಕೆಲವು ನೀತಿಗಳನ್ನು ರೂಪಿಸ್ಬೇಕಾಗುತ್ತೆ. ಅದ್ರ ಬಗ್ಗೆ ನಾನು ಚಿಂತನೆಯನ್ನು ಖಂಡಿತವಾಗಿ ಮಾಡ್ತಾ ಇದ್ವಿ. ಅಲ್ಲಿರುವಂಥ ಟೂರಿಸಮ್ ಇಂಡಸ್ಟ್ರಿ ಕೂಡ ಬೆಳಿಬೇಕು, ಸ್ಥಳೀಯರಿಗೂ ಕೂಡ ಲಾಭ ಆಗಬೇಕು, ಹಾಗೆ ನಮ್ಮ ಅಲ್ಲಿಯ ಸ್ಥಳೀಯ ಸಂಸ್ಕೃತಿಗೂ ಕೂಡ ಧಕ್ಕೆ ಆಗಬಾರ್ದು, ಸ್ಥಳೀಯ ಜನರಿಗೂ ಕೂಡ ಸಮಸ್ಯೆ ಆಗಬಾರ್ದು ಅಂತ ಹೇಳುವಂಥದ್ದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಭಾಳಷ್ಟು ಇನ್ನೂ ಮಾಡುವಂಥದ್ದಿದೆ. ಈಗ 2 ವರ್ಷ ಅವಧಿ ನಂದು ಮುಗಿದಿದೆ ಅಂತ ಹೇಳಿದ್ರೆ ಕಣ್ಣು ತೆಗೆಯೋಷ್ಟರಲ್ಲಿ 2 ವರ್ಷ ಆಗೋಗುತ್ತೆ.
ಅದು ನನ್ನ ಕೈಯಲ್ಲಾಗುವಂಥದ್ದನ್ನೆಲ್ಲವನ್ನ ಈಗ ಆಸ್ಪತ್ರೆಗಳಿರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ರಸ್ತೆಗಳಿರ್ಬೋದು, ಹೊಸ ಹೊಸ ಯೋಜನೆಗಳನ್ನು ತರುವಂಥದ್ದು ಮಾಡಿದ್ದೀವಿ. ಕ್ರೀಡೆ ಸ್ಪೋರ್ಟ್ಸ್ ಹಾಸ್ಟೆಲ್ ಇರ್ಬೋದು, ಮತ್ತು ತಾಲೂಕು ಬಿಲ್ಡಿಂಗ್ಗಳಿರ್ಬೋದು, ಈ ರೀತಿಯಾಗಿ ಅಸೆಟ್ಸನ್ನು ಕ್ರಿಯೇಟ್ ಮಾಡೋದು. ಇವತ್ತು ನಮ್ಮ ಮೊರಾರ್ಜಿ ಶಾಲೆ ಇರ್ಬೋದು, ವಸತಿ ಶಾಲೆಗಳೇ ಇವತ್ತು 4 ವಸತಿ ಶಾಲೆಗಳು ನಿರ್ಮಾಣ ಮಾಡಿದ್ದೀವಿ ನಾವು ನನ್ನ ಅವಧಿಯಲ್ಲಿ. ಮತ್ತೆ ಆಗ್ತಾ ಇರುವಂಥದ್ದಿದೆ. ಮತ್ತು ವಿದ್ಯುತ್ ಶಕ್ತಿ ಬಲವರ್ಧನೆಗೆ ತಂದಿರುವಂಥ ಕಾಮಗಾರಿಗಳಿರ್ಬೋದು, ಹೀಗೆ ಹಲವಾರು ಮೂಲಭೂತ ಸೌಕರ್ಯಗಳನ್ನು ಕೊಡುವಂಥ ಕಾಮಗಾರಿಗಳನ್ನು ಕಳೆದ 2 ವರ್ಷದಲ್ಲಿ, 2 ವರ್ಷ 3 ತಿಂಗಳಲ್ಲಿ ನಾನು ಮಾಡಿದ್ದೀನಿ. ಮುಂದಕ್ಕೂ ಕೂಡ ಮಾಡುವಂಥದ್ದು ಬಹಳಷ್ಟಿದೆ. ಅಂದರೆ ಈ ವ್ಯವಸ್ಥೆಯನ್ನು ಅರ್ಥ ಮಾಡಿ ಇದರಲ್ಲಿ ಹೆಂಗೆ ಕೆಲಸ ಮಾಡಿಸ್ಕೊಳ್ಳೋದು ಅಂತ ತಿಳ್ಕೊಳ್ಳೋ ಅಷ್ಟರಲ್ಲೇ 1.5 ವರ್ಷ ಆಗ್ತದೆ. ಅಂದರೆ ಅದಕ್ಕೆ ಸ್ವಲ್ಪ ಸಮಯ ಇನ್ನು ಇದೆ, ನೋಡೋಣ, ಆದಷ್ಟು ಸರಿಪಡಿಸ್ತೇನೆ.
ಪೊನ್ನಣ್ಣವರೇ, ನಮ್ಮದೊಂದು ಪ್ರಶ್ನೆ, ಗಂಭೀರವಾದ ವಿಷಯ. ಇತ್ತೀಚೆಗೆ ಚಾಮರಾಜನಗರದಲ್ಲಿ ಅರಣ್ಯ ಇಲಾಖೆಯವರು ಬೋನನ್ನು ಇಟ್ಟಿದ್ರು ಹುಲಿ ಹಿಡಿಯಕ್ಕೆ. ಪಾಪ ಗ್ರಾಮಸ್ಥರು ಬೇಜಾರಾಗಿ ಅರಣ್ಯ ಅಧಿಕಾರಿಗಳು ಬೋನಲ್ಲಿ ಹಾಕಿ ಕೂಡ ಹಾಕಿದ್ರು. ಇವತ್ತು ಅದೇ ರೈತರ ಮೇಲೆ ಅರಣ್ಯ ಇಲಾಖೆಯವರು ಕಾನೂನು ನನ್ನ ಕೈಯಲ್ಲಿದೆ ಅಂತ ಹೇಳಿ ಅವ್ರ ಮೇಲೆ ಎಲ್ಲದರಲ್ಲಿ ಕೇಸ್ ಹಾಕಿದ್ದಾರೆ, 20 ಕೇಸ್ ಹಾಕಿದ್ದಾರೆ. ಇದು ಅವ್ರು ಬೇಕು ಅಂತ ಮಾಡಿಲ್ಲ, ಆ ಹುಲಿನೂ ಹಿಡಿಯೋದಿಲ್ಲ, ಆನೆಯನ್ನು ಓಡಿಸೋದಿಲ್ಲ, ಅವ್ರ ಮೇಲೆ ಅನಾವಶ್ಯಕವಾಗಿ ಮೊಕದ್ದಮೆ ಹೂಡ್ತಾ ಇದ್ದಾರೆ. ಇದು ಅರಣ್ಯ ಇಲಾಖೆಯವರು ಕಾನೂನನ್ನು ಕೈ ಹಿಡ್ಕೊಂಡು ಭಾರಿ ಇದನ್ನು ದಬ್ಬಾಳಿಕೆ ನಡೆಸ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಸಲಹೆ ಏನು? ಅದಕ್ಕೆ ಪರಿಹಾರ ಏನು?
ಅರಣ್ಯ ಇಲಾಖೆಯವ್ರದ್ದು ಸಮಸ್ಯೆ ನಾವು ಕೂಡ ಎದುರಿಸ್ತಾ ಇದ್ದೀವಿ. ಮೊನ್ನೆ ಕೂಡ ನಾನು ಯಾವುದೋ ಒಂದು ನಮ್ಮ ಸಭೆಯಲ್ಲಿ, ಅಧಿಕಾರಿಗಳ ಸಭೆಯಲ್ಲಿ ಅವ್ರ ಮೇಲೆ ಸ್ವಲ್ಪ ಕೂಗಾಡಬೇಕಾಯ್ತು. ಸಮಸ್ಯೆ ಏನು ಅಂತ ಹೇಳಿದ್ರೆ, ಈಗ ಅರಣ್ಯ ಇಲಾಖೆಯವ್ರಿಗೆ ಒಂದೇ ಗುರಿ, ಅರಣ್ಯ ರಕ್ಷಣೆ ಆಗಬೇಕು, ಕಾಡು ಪ್ರಾಣಿಗಳ ರಕ್ಷಣೆ ಆಗಬೇಕು. ಬಿಟ್ಟರೆ ಅದರಿಂದ ಆಗುವಂಥ ಪರಿಣಾಮಗಳ ಬಗ್ಗೆ ಅವ್ರು ಆಲೋಚನೆ ಮಾಡುವಂಥ ಒಂದು ಟ್ರೈನಿಂಗ್ ಆಗಿಲ್ಲ ಅವ್ರಿಗೆ. ಅಂದರೆ ನಾವು ಅರಣ್ಯ ಪ್ರದೇಶಗಳನ್ನು ರಕ್ಷಣೆ ಮಾಡಿದಾಗ ಯಾರೋ ಒಬ್ಬ ರೈತನ ಎತ್ತಿ ಆಚೆ ಎಬ್ಬಿಸಬೇಕು 20 ವರ್ಷ 30 ವರ್ಷದಿಂದ ಅಂತ ನಿರ್ದಾಕ್ಷಿಣ್ಯವಾದಂಥ ಕ್ರಮ ಜರುಗಿಸ್ತಾರೆ. ಅದಕ್ಕೆ ರಾಜಕೀಯವಾದಂಥ ಮಧ್ಯಪ್ರವೇಶ ಮಾಡಿ ಅವ್ರಿಗೆ ಒತ್ತಡ ಹಾಕಿದಾಗ ಮಾತ್ರ ಸ್ವಲ್ಪ ಸರಿಯಾಗ್ತದೆ, ಬಿಟ್ಟರೆ ಅವರು they not trained thing. ಈಗ ಮೊನ್ನೆ ನಮ್ಮ ಜಿಲ್ಲೆಯಲ್ಲಿ 30 ವರ್ಷದಿಂದ ಕಾಡು ಬೆಳೀತಾ ಇರೋರನ್ನ ಕಾಡು ಪ್ರದೇಶ ಅಂತ ತೆಗೆದು ಬಿಸಾಕಿದೆ, 3 ಎಕರೆ ಇರೋರಲ್ಲಿ. ಅರಣ್ಯ ಸಚಿವರು ನೇರವಾಗಿ ಸೂಚನೆ ಕೊಟ್ಟಿದ್ದಾರೆ, ಅರಣ್ಯ ಆಗಿದ್ರೂ ಕೂಡ 3 ಏಕರ್ಸ್ ಇರುವಂಥ ಒತ್ತುವರಿಯನ್ನು ಈಗ ತೆರವುಗೊಳಿಸಬಾರ್ದು ಅಂತ ಹೇಳಿದ್ದಾರೆ. ತೆರವುಗೊಳಿಸಿದ್ದಾರೆ. ಆಮೇಲೆ ಬಂದಲ್ಲಿದ್ದಂಥ ಗಿಡ ಮರಗಳನ್ನೆಲ್ಲ ಕಡಿದಿದ್ದಾರೆ. ಅದು ಅನಾವಶ್ಯಕ. ನೀವು ತೆರವುಗೊಳಿಸಿದ್ರು ಕೂಡ ಅದನ್ನ ಹಂಗೆ ಉಳಿಸ್ಕೋಬೋದಲ್ಲ, ಯಾಕಂದ್ರೆ ಮರ ಅಂದ್ರೆ ಏನು ಕಾಡ್ತಾನೆ. ಅದರಿಂದ ಒಂದು ಎಲ್ಲೋ ಒಂದು ಕಡೆ ಸಂಘರ್ಷ ಇದೆ ಜನವಲಯದಲ್ಲಿ, ಬೇರೆ ಇಲಾಖೆಗಳಲ್ಲಿ ಮತ್ತು ಅರಣ್ಯ ಇಲಾಖೆಯ ಮಧ್ಯೆ. ಆದರೆ ಅದೇ ಸಂದರ್ಭದಲ್ಲಿ ನಾವು ಒಂದನ್ನು ಮರಿಬಾರ್ದು, ಅರಣ್ಯ ಪ್ರದೇಶವನ್ನು ಕೂಡ ಉಳಿಸ್ಬೇಕು. ನಾವು ನಮ್ಮ ಇದು ಪರಿಸರವನ್ನು ಉಳಿಸ್ಲಿಲ್ಲ ಅಂದರೆ ಮುಂದಿನ ಪೀಳಿಗೆಗೆ ನಾವೇನನ್ನು ಕೊಡೋದು? ಈಗ ನಮ್ಮ ನದಿಗಳಿರ್ಬೋದು, ಕೆರೆಗಳಿರ್ಬೋದು, ಕಾಡು ಇರ್ಬೋದು, ಕಾಡು ಪ್ರಾಣಿಗಳಿರ್ಬೋದು, ಜಾನುವಾರು, ಇದನ್ನೆಲ್ಲವನ್ನ ರಕ್ಷಣೆ ಮಾಡುವಂಥದ್ದು ಕೂಡ ನಮ್ಮ ಜವಾಬ್ದಾರಿ. ಸೊ ಆ ಎರಡನ್ನ ಮತ್ತೆ ಇದೆ ಹೇಳಲಿಕ್ಕೆ ಬಯಸ್ತೀನಿ ನಾನು. ಇದೆರಡನ್ನ ಬ್ಯಾಲೆನ್ಸ್ ಮಾಡುವಂಥದ್ದು is a big challenge. ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಕೆಲವೊಮ್ಮೆ ಅರಣ್ಯ ಇಲಾಖೆಯವ್ರು ಮಾಡ್ತಾ ಇರೋದು ಸರಿ ಇರ್ಬೋದು, ಆದರೆ ಜನರಿಗೆ ಭಾಳ ಸಮಸ್ಯೆ ಆಗ್ತಾ ಇರುತ್ತೆ. ಸೊ ಜನರನ್ನ ಸರಿ ಮಾಡಿಸಿ ಅರಣ್ಯ ಇಲಾಖೆ ಅವ್ರಿಗೆ ಸರಿ ಮಾಡಿಸುವಂಥದ್ದು ಭಾಳ it's very very big challenge. ಅದಕ್ಕೆ ಒಂದು ಸೂಕ್ತವಾದಂಥ ನೀತಿಯನ್ನೇ ರೂಪಿಸ್ಬೇಕು. ಈಗ ಎರಡು ವಿಚಾರ ಆಗಲೇಬೇಕು ಈ ರಾಜ್ಯದಲ್ಲಿ. ಒಂದು, ಅರಣ್ಯ ಗಡಿಯನ್ನು ಗುರುತಿಸ್ಬೇಕು. ಅರಣ್ಯ ಗಡಿಯನ್ನು ಗುರುತಿಸಿ ಆ ಗಡಿ ಒಳಗಡೆ ಇರುವಂಥವ್ರು ಫಾರೆಸ್ಟ್ ರೈಟ್ಸ್ ಆ್ಯಕ್ಟ್ನಲ್ಲಿ ಹಕ್ಕುಪತ್ರಗಳು ಕೊಟ್ಟಿರುವಂಥವ್ರು ಬಿಟ್ಟು ಬಾಕಿ ಇರುವಂಥವ್ರಿಗೆ ಏನಾದರೂ ಒಂದು ಪರ್ಯಾಯ ವ್ಯವಸ್ಥೆಯನ್ನು ಮಾಡಬೇಕು. ಇಲ್ಲಾಂದರೆ ಆ ಸಂಘರ್ಷ ನಡೀತಾನೆ ಇರ್ತದೆ. ಈಗ ಅರಣ್ಯ ಒಳಗಡೆ ಮನೆಗಳು ಕಟ್ಕೊಂಡಿರುವಂಥವ್ರು ಯಾವುದೇ ಹಕ್ಕಿಲ್ಲದೆ ಅವ್ರನ್ನ ನಾವು ಹೆಂಗೆ ರಕ್ಷಣೆ ಮಾಡೋದು? ಯಾಕಂದರೆ ಅರಣ್ಯ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಲವು ನಿರ್ಧಾರಗಳನ್ನು ತಗೊಂಡಿದ್ದಾರೆ. ಬಹುಶಃ 33% ಅರಣ್ಯ ಆಗಬೇಕು ಅಂತ ಇದೆ, ಎಲ್ಲ 33%. ಇಲ್ಲಾಂದರೆ ಈಗ ನಮ್ಮ ಕಾರ್ಬನ್ ಫುಟ್ ಪ್ರಿಂಟ್ಸು ನಾವು ಮುಂದಕ್ಕೆ ಆಗೋದಿಲ್ಲ, ಬದುಕಲಿಕ್ಕೆ ಸಾಧ್ಯ ಇಲ್ಲ. ಈಗ ಮುಂದಿನ ಪೀಳಿಗೆ ಬದುಕಬೇಕಲ್ಲ. ಈಗ ನಾವು ಮಾತಾಡುವಂಥದ್ದು ವ್ಯವಸಾಯ, ಮನೆ ಇರುವಂಥದ್ದು, ವಿದ್ಯುತ್ ಶಕ್ತಿ ಕೊಡುವಂಥದ್ದು, ರಸ್ತೆ ಕೊಡುವಂಥದ್ದು ನಾವು ಮಾತಾಡ್ತೀವಿ ಅರಣ್ಯದ ಒಳಗಡೆ. ಬಟ್ ಅರಣ್ಯನೇ ಉಳಿದಿಲ್ಲ ಅಂದರೆ ನಾವೇ ಉಳಿಯೋದಿಲ್ಲ. ಸೊ ಇದು ಎರಡನ್ನ ಚಿಂತನೆ ಮಾಡಿ ಒಂದು ಸಮಗ್ರವಾದಂಥ ನೀತಿ, ಎಲ್ಲೂ ಸಂಘರ್ಷಕ್ಕೆ ಅವಕಾಶ ಮಾಡಿಕೊಡುವಂಥ ನೀತಿಗೆ ಒಂದು ರಾಜಕೀಯ ಬದ್ಧತೆಯನ್ನು ಸರ್ಕಾರ ತೋರಿಸ್ಬೇಕು. ಅದರ ಬಗ್ಗೆ ನಾನು ಕೂಡ ಹಲವಾರು ಬಾರಿ ಚರ್ಚೆ ಮಾಡಿದ್ದೀನಿ. ಆದರೆ ಇನ್ನೂ ಅದು ಅಷ್ಟು ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ. ಆದರೆ ಕೆಲವೊಮ್ಮೆ ಆಗ್ತಾ ಇರುವಂಥದ್ದನ್ನು ಒಪ್ಪೋಕ್ಕಾಗೋದಿಲ್ಲ. ಕೆಲವೊಮ್ಮೆ ಆಗ್ತಾ ಇರುವಂಥದ್ದು ಈಗ ಅರಣ್ಯ, ಮೊನ್ನೆ ಅಲ್ಲಿ ನಮ್ಮಲ್ಲಿ ಒಂದು ಆನೆ ಒಂದು ಪಾಪ ವೃದ್ಧನನ್ನು ಸಾಯಿಸ್ಬಿಡ್ತು. ಅಂದರೆ ಅವರು ಅರಣ್ಯ ಒಳಗಡೆ ಹೋಗಿತ್ತು, ಆದರೂ ಆಯಿತು, ಡೆತ್ ಆಯಿತು. ಆವಾಗ ಆನೆನ ಹಿಡಿಲಿಕ್ಕೆ ಪರ್ಮಿಷನ್ ತಕ್ಷಣ ಕೊಡಿಸ್ಬೇಕು ಅಂತ ಜನರೆಲ್ಲ ಒತ್ತಾಯ ಮಾಡಿದ್ರು. ನಾನು ಕೂಡ ಅಲ್ಲಿ ಸ್ಥಳಕ್ಕೆ ಹೋಗಿದ್ದೆ. ಜನ ಒತ್ತಡ ಮಾಡಿ ಗಲಾಟೆ ಮಾಡಿದ್ರು. ನಾನು ಅರಣ್ಯ ಸಚಿವರಿಗೆ ಮಾತಾಡಿದ ತಕ್ಷಣ ಅವ್ರು ಪರ್ಮಿಷನ್ ಕೊಟ್ಟಿದ್ದಾರೆ, ಬಟ್ ಹಿಡಿತಾ ಇಲ್ಲ ಅರಣ್ಯ ಇಲಾಖೆ. ಟ್ರ್ಯಾಂಕ್ಲೈಸ್ ಮಾಡೋಕ್ಕೆ ಹೋದರೆ ಆನೆ ಕಾಡು ಪ್ರದೇಶದಲ್ಲಿ ಆನೆ ಸಿಗೋದಿಲ್ಲ, ಬಿದ್ದೋಗುತ್ತೆ, ಆ ಥರ ಈ ಥರ ಏನೋ ಇದೆ ಅವ್ರದ್ದು ಅಭಿಪ್ರಾಯ. ಪರ್ಮಿಷನ್ ಇದೆ, ಹಿಡಿತಾ ಇಲ್ಲ. ಈ ರೀತಿಯಾದಂಥದ್ದು ಕೂಡ ಇದೆ ಭಾಳಷ್ಟು. ಈಗ ಅದರ ಎಷ್ಟು ಮಾತಾಡಿದ್ರು ಅದನ್ನು ಬಗೆಹರಿಸೋದಕ್ಕೆ ಈಗ ಬಟ್ ನೀವು ಹೇಳ್ತಾ ಇರುವಂಥ ಸಮಸ್ಯೆ ಇದೆ. ಅದಕ್ಕೆ ಒಂದು ನೀತಿಯನ್ನು ಸರ್ಕಾರ ರೂಪಿಸಬೇಕು ಅಂತ ಹೇಳುವಂಥದ್ದು.
Sir, in regards to the Upper Krishna project, Maharashtra CM has said that they will move to SC if Karnataka goes ahead with the plan. So how do you plan to tackle this?
See, interstate river dispute is history. It has a history. Kaveri, you know how much we had to fight. Krishna River also we had to fight. Every single water project, now Mekedatu we are fighting. Every single water project Where river is running across the states, it's bound to be a dispute. It's bound to be there. This dispute should be resolved through the legal mechanism. But we have permission now, tribunal's report is there, that we can raise the height of the dam. And therefore, special cabinet, we also decided what is the compensation mechanism. Decisions have been taken by the government.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.